ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 10 ಮಾಡಲ್ ರೀ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾಲ್ಕನೇ ಓನರ್ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಕ್ಲಿಯರ್ ಅದಾವ ರೀ.
ಅದು ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಐತೆ ಸರ್, ಕಟ್ಕೊಂಡ್ ಕೊಡ್ತೀವಿ ರೀ, ಕ್ಲಿಯರ್ ಕೊಡ್ತೀವಿ.
ಎಷ್ಟು ಬರುತ್ತೆ EMI ತಿಂಗಳಿಗೆ?
EMI ಏನ್ ಇಲ್ರಿ, ಅದು ಟೋಟಲು ಕಟ್ಟಿ ಬಿಟ್ಟಿವಿ ನಾವು. ಅದೇ ಇತ್ತು, ಕಟ್ಟಕತ್ತೀವಿ, ಟೋಟಲ್ ಕಟ್ಟಕತ್ತೀವಿ.
ಹ್ಞೂ ಹ್ಞೂ ಹ್ಞೂ
EMI ಅನ್ನೋದು ಇಲ್ಲ ರೀ, ನೆಟ್ ಕ್ಯಾಶ್, ನೆಟ್ ಪೇಮೆಂಟ್.
ಹ್ಞೂ ಹ್ಞೂ
ಸರ್.
Tyre condition?
ಎಲ್ಲ ಐದಕ್ಕೆ ಐದು ಓಕೆ ಅದಾವ ರೀ. ಮುಂದ ಮೊದಲಿನ ಮುಂದನು ಇದಾವ ರೀ. ಹಿಂದಿನೂ ಸಿಲ್ ಅವ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಕೊಡ್ತದ್ರಿ, 15 ಕೊಡ್ತದ್ರಿ.
15 ಕೊಡುತ್ತೆ.
ಹಾಂ ರೀ ಸರ್.
ಸೀಟಿಂಗ್ ಎಷ್ಟು ಗಾಡಿ?
ಹಾಂ ಸರ್.
ಸೀಟಿಂಗ್ ಎಷ್ಟು ಗಾಡಿ?
ಸೀಟಿಂಗ್ ಏನ್ ಸರ್?
10 ಸೀಟ್ರಾ, 12 ಸೀಟ್ರಾ?
ಹಾಂ, 10 10 ರೀ ಸರ್, 12 12 ರೀ.
12 ಸೀಟ್ರು.
ಹಾಂ, 12 ಸೀಟರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರ ಗಾಡಿಗೆ?
ಹಾಂ ರೀ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಹಾಕ್ಸಿದ್ರ ಒಳಗಡೆ?
ಊಫರ್ ಐತೆ ರೀ, TV ಎಲ್ಲ ಸಿಸ್ಟಮ್ ಟೋಟಲ್ ಐತೆ ರೀ.
ಹ್ಞೂ ಹ್ಞೂ ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಹಾಂ ಸರ್. ಹಾಂ ಸರ್.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಏನಿಲ್ರಿ, ಕಲರ್ ಅಷ್ಟೇ ಡಿಮ್ ಆಗಿದೆ ರೀ ಅಷ್ಟೇ.
ಹ್ಞೂ ಹ್ಞೂ ಎಲ್ಲಿ?
ಹಾಂ. ಸ್ಕ್ರಾಚ್ ಏನಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಗುರ್ಮಿಟ್ಕಲ್ ಸರ್.
ಗುರ್ಮಿಟ್ಕಲ್?
ಹಾಂ ಸರ್.
ಅಲ್ಲೇ ಲೋಕಲ್ಲ?
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಗಾಡಿಗೆ 5.60 ಹೇಳಿದ್ವಿ ರೀ. ಏನಾನ 5.10 ಹೆಚ್ಚು ಕಮ್ಮಿ ಆಗ್ಬೋದು ರೀ, ಅಷ್ಟೇ ರೀ ಸರ್.
ಒಂದು 5-10 ಹೆಚ್ಚು ಕಮ್ಮಿ ಆಗುತ್ತೆ.
5.10 ಓನ್ಲಿ, ಹಾಂ ಸರ್.
ಈಗ ಐದು
ಫೈನಲ್ ಫೈನಲ್ಲೇ. ಏನಾನ ನೋಡಮ್ಮ, 5.10 ನಿಮ್ಮ ಕಡೆಯಿಂದ ಬಂದ್ರೆ 5.10 ಹೆಚ್ಚು ಕಮ್ಮಿ ಮಾಡ್ತೀವಿ ರೀ.
ಹ್ಞೂ ಹ್ಞೂ 2000 ಮಾಡಲ್ ಎಷ್ಟು ಗಾಡಿ?
ಮಾಡಲ್ 10 ಮಾಡಲ್ ರೀ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಕೊಡ್ತೀವಿ ರೀ sir. Okay, thank you.
Thank you.
Okay sir.